Hi hello welcome to my channel. ಇವತ್ತು ನಾವು ಮೈಸೂರು ಬೋಂಡ ಮಾಡ್ತಾಯಿದ್ದೀವಿ. ಅದಕ್ಕೆ ಬೇಕಾಗಿರೋದು ಒಂದು ನೋಡಿ, ನಾವು ಏನು ಹಾಕೋತಿದ್ದೀವಿ ಅಂದರೆ ಒಂದು ಎರಡು ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಎರಡನ್ನೂ ಮಿಕ್ಸ್ ಮಾಡೋದ್ರಿಂದ ಬರೀ ಮೈದಾ ಅನಿಸೋದಿಲ್ಲ. ಇವಾಗ ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಉಪ್ಪು, ಆಮೇಲೆ ಈಗ ಸ್ವಲ್ಪ ಸೋಡಾ ಪುಡಿ ಮತ್ತು ಗಟ್ಟಿ ಮೊಸರು ಒಂದು ಅರ್ಧ ಕಪ್ನಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಹದ ಬರಬೇಕದು, ಒಂದು ಹದ ಬರೋವರೆಗೂ. ತೀರ ತೆಳುವೂ ಆಗಬಾರ್ದು, ತೀರ ಗಟ್ಟಿನೂ ಇರಬಾರ್ದು. ಬೋಂಡಾಗೆ ಸ್ಮೂತ್ ಬರಲ್ಲ, ಇಲ್ಲಾಂದ್ರೆ ಗಟ್ಟಿ ಆಗಿಬಿಟ್ರೆ. ಈಗ ನೋಡಿ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಎರಡನ್ನೂ ಹಾಕಿ ಒಂದು ಹದಕ್ಕೆ ಕಲಸ್ಕೊಂಡಿದ್ದೀವಿ ನಾವೀಗ. ನೋಡಿ, ಈ ಹದ ಇದ್ದರೆ ಸಾಕು, ಅಂದರೆ ಸ್ಮೂತಾಗಿ ಬರ್ತವೆ ಬೋಂಡ. ಈಗ ಸ್ಟವ್ ಮೇಲೆ ಬಾಣಲೆ ಇಟ್ಟು ಎಣ್ಣೆ ಹಾಕೋತಾ ಇದೀವಿ. ಸಂಜೆ ಟೈಮು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಬಿಸಿ ಎಣ್ಣೆ ಹಾಕೋತಾ ಇದೀವಿ. ಬಿಸಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳ್ಳೋಣ. ಈಗ ಎಣ್ಣೆ ಕಾದಿದೆ, ಬೋಂಡ ಬಿಡೋಣ. ಈಗ ನೀವು ಸ್ಪೂನಿಲ್ಲಿ ಬೇಕಾದರೂ ಹಾಕ್ಬೋದು, ನಾನಿಲ್ಲಿ ಕೈಲೇ ಬಿಡ್ತಾಯಿದ್ದೀನಿ. ನೀವು ಸ್ಪೂನಿಲ್ಲಿ ತೊಗೊಂಡು ತೊಗೊಂಡು ಬೇಕಾದರೆ ಹಾಕ್ಬೋದು. ಇದ್ರ ಜೊತೆ ಚಟ್ನಿ ಮಾಡಿಕೊಂಡು ಸಾಸ್ ಜೊತೆನೂ ಸಂಜೆ ಟೈಮ್ ತಿನ್ನೋದಕ್ಕೆ ಭಾಳ ಚೆನ್ನಾಗಿರುತ್ತೆ. ಈಗ ಕೆಂಪಗೆ ಬೇಯಿಸೋಣ. ಈಗ ಬೆಂದಿದೆ ಈಗ ಅರ್ಧ. ನಮ್ಮ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಈಗ ಕೆಂಪಗಾಯಿತು ವಡೆ. ಈಗ ಬೋಂಡ ನಾನು ಇದ್ರ ಜೊತೆ ಶೇಂಗಾ ಚಟ್ನಿ ಮಾಡಿದ್ದೀನಿ. ನೀವು ಯಾವ ಚಟ್ನಿ ಬೇಕಾದರೂ ಮಾಡ್ಕೋಬೋದು. ಈಗ ಆಗಿದೆ, ತೆಗೆದು ಬಿಡೋಣ. ಇವಾಗ ಒಂದು ಪ್ಲೇಟಿಗೆ ತಕ್ಕೊಂಬಿಡೋಣ. ಈಗ ನೋಡಿ ಎಷ್ಟು ಕೆಂಪಗೆ, ಎಷ್ಟು ಗರಿಗರಿಯಾಗಿ ಸ್ಮೂತಾಗಿ ಬಂದಿದೆ. ಗಟ್ಟಿ ಇಲ್ಲ ಬೋಂಡ. ಈಗ ಚಟ್ನಿ ಜೊತೆ ಬಿಸಿ ಬಿಸಿ ಮೈಸೂರು ಬೋಂಡ.